ಈ ಮೂಲಕ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಶ್ರೀಯುತರು 1975 ಮೇ 4ನೇ ತಾರೀಕಿನಂದು ಜನ್ಮ ತಾಳಿದರು. ಬಾದಾಮಿ ತಾಲೂಕಿನ ತಿಮ್ಮಸಾಗರ, ಬಾದಾಮಿ ತಾಲೂಕಿನ ತಿಮ್ಮಸಾಗರ ಅಂತಕ್ಕಂಥ ಒಂದು ಊರಿನಲ್ಲಿ ಜನ್ಮ ತಾಳಿದರು. ಶ್ರೀಯುತರ ತಮ್ಮ ಕಾಲೇಜು ಶಿಕ್ಷಣವನ್ನ ಬಸವೇಶ್ವರ ಶಿಕ್ಷಣ ಸಂಸ್ಥೆಯಲ್ಲಿ ಕಾಲೇಜು ಶಿಕ್ಷಣವನ್ನು ಪೂರ್ಣಗೊಳಿಸ್ತಾರೆ.
Outdated person. If you want to be there in the race, you have to be there according to the technological updates taking in the field of our education. Just ಒಂದು 5 ವರ್ಷ ಹಿಂದ್ಗಡೆ ಹೋದ್ರೆ 2020-21ನೇ ಸಾಲಿನಲ್ಲಿ we faced a lot of problem for our livelihood. ಹೌದಾ? ಸಾಕಷ್ಟು ಸಮಸ್ಯೆಗಳು ನಮಗೆ ಬಂದು ಹೋದ್ವು. ಹೌದಾ? ಕೊರೋನಾ ಅಂತ ಒಂದು ಪೀರಿಯಡ್ ಬಂದಿತ್ತು. ಓಕೆ, ಹಿಂದೂ ಎಂದು ನೋಡಿರ್ಲಿಲ್ಲ, ಮುಂದೂ ಆ ತರನಾಗಿರ್ತಕ್ಕಂಥ ಸಿಚುವೇಶನ್ ಬರೋದಿಲ್ಲ ಅನ್ಕೊಂತಿದ್ದೇನೆ. So that kind of a situation, even it was ವಿದ್ಯಾರ್ಥಿಗಳು ಆನ್ಲೈನ್ ಕ್ಲಾಸ್ ಅಟೆಂಡ್ ಮಾಡಿದ್ದಾರೆ, ಪ್ರಾಧ್ಯಾಪಕರು ಸಾಕಷ್ಟು ಆನ್ಲೈನ್ ಕ್ಲಾಸಸ್ ಅನ್ನ ತಗೊಂಡವ್ರು ಇದ್ದೇವೆ. ಸೊ ಈ online concept is going to be a part of your technology. ಅಕಸ್ಮಾತ್ ಅದು ಇರ್ಲಿಲ್ಲ ಅಂತ ಇಟ್ಕೊಳ್ಳಿ, ನಾವು ಕೊರೋನಾಕಿನ ಮುಂಚೆ ನಮಗೆ online we were not aware of. ಅಲ್ಲಿ ಇಲ್ಲೋ ಎಲ್ಲೋ ಯಾರೋ ಪ್ರಾಕ್ಟೀಸ್ ಮಾಡ್ತಾರೆ, ಯಾರೋ ಇಡ್ತಾರ, ಹಂಗೆ ಹಿಂಗ ಅಂತ ನಾವು ಕೇಳಿದ್ವಿ. ಆದ್ರೆ ಕೊರೋನಾ ಬಂದ್ ಆದ ಮೇಲೆ it has become an inevitable necessity for us. ಮತ್ತೆ ಇವತ್ ನಾಳೆ in our routine activity, the days have gone. The ಟೀಚರ್ಸ್ಗೆ ನಮ್ದು ಮೊದಲಿನ ರೆಸ್ಪಾನ್ಸಿಬಿಲಿಟಿ, ಹಿಂದಿನ ನಮ್ದು ಫಾದರ್ಸ್ ಫೋರ್ ಫಾದರ್ಸ್ ಲೆವೆಲ್ ನಲ್ಲಿ ಟೀಚರ್ಸ್ ರೆಸ್ಪಾನ್ಸಿಬಿಲಿಟಿ ಇದು. ಇವತ್ತೇ ನಾವು ಪ್ರಾಕ್ಟೀಸ್ ಮಾಡ್ತಕ್ಕಂಥ ಟೀಚರ್ಸ್ ರೆಸ್ಪಾನ್ಸಿಬಿಲಿಟೀಸ್ ನಲ್ಲಿ ಸಾಕಷ್ಟು ವ್ಯತ್ಯಾಸಗಳಿದಾವೆ. ಮುಂಚಿಂದ ಏನಾಯ್ತಪ್ಪ ಅಂತಂದ್ರೆ, their practice only communicating or the transforming the knowledge.